60 ಎಪಿಸೋಡಲ್ಲಿ ಮುಗ್ಸೋದನ್ನ 10 ಎಪಿಸೋಡಲ್ಲಿ ಮುಗಿಸಿ ಅಂತಂದ್ರೆ you obviously cut a lot of things and make everything just ಹಾಕ್ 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 ಮುಗಿಸಿ.
ಹ್ಮ್
That's how it happen.
Hmm
So ಎಲ್ಲ ಕತೆ ಲೀಡ್ ಆಯಿತು, lead to another point where ನಂದು ವಧು ಸುಜಿತ್ ಜೊತೆ ಏನೋ ಆಗಬೇಕಾಗಿತ್ತು, ನಂದು ಪ್ರಿಯಾಂಕಾದ ಏನೋ ಆಗಬೇಕಾಗಿತ್ತು, ಆ ಥರ ಏನೇನೋ ಆಗಿತ್ತು, ಕತೆ ಲೀಡ್ ಆಗಿತ್ತು. But suddenly they get to know that ಇನ್ನೊಂದು ವಾರ ಶೂಟ್ ಮಾಡ್ತೀವಿ ಅಷ್ಟೇ, ಮುಗ್ದೋಯ್ತು ಅಂದಾಗ ನಾನಾದರೆ ಆ ಒಂದು ವಾರಕ್ಕೆ ಇರೋಬರ ಕಮಿಟ್ಮೆಂಟ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ನಾನು ಇದಕ್ಕೆ ಕೊಡ್ತೀನಿ, ಪಾಪ ಮುಗಿಸ್ಬೇಕಾದ್ರೆ ಕಂಫರ್ಟಬಲ್ ಆಗಿ ಮುಗಿಸ್ಲಿ ಅಂತ.
ಹ್ಮ್ ಹ್ಮ್.
ಸ್ವಲ್ಪ ಜನ ಹಂಗಿರಲ್ಲ, ಏ ಮುಗಿಯೋದು ಮುಗಿಯೋದು ನಾನು ಯಾಕೆ ಡೇಟ್ ಕೊಡ್ಬೇಕು ಅದಕ್ಕೆ, you understand. ಆ ಥರ ಇದ್ದಾಗ ಆಬ್ವಿಯಸ್ಲಿ ಅವ್ರಿಗೂ ಅವ್ರು ಹಂಗೆ ಹೇಳ್ತಾರೆ.
ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ ಅಲ್ಲಿ ಬಂದಿತ್ತು, ನ್ಯೂಸ್ ಎಲ್ಲ ಬಂದಿತ್ತು, ಪರಮೇಶ್ವರ್ ಗುಂಡ್ಕಲ್ ಅವರು ಇದನ್ನ ಮತ್ತೆ ವಧು ಸೀರಿಯಲ್ನ ಇದು ಮಾಡ್ತಾರೆ, ನಿರ್ದೇಶನ ಮಾಡ್ತಾ ಇದ್ದಾರೆ. ಸೊ ಅವರ ಅಂಡರ್ ಅಲ್ಲಿ ಇದು ಹೋಗುತ್ತೆ ಕೆಲಸ, ಅವ್ರ I mean ಒಂದ್ ಒಳ್ಳೆ ಪ್ರಾಜೆಕ್ಟ್ ನ ಕೊಡ್ತಾರೆ ಅನ್ನೋಂತ ಭರವಸೆ ಎಲ್ರಿಗೂ ಕೂಡ ಇತ್ತು, ಪರಮೇಶ್ವರ್ ಸರ್ ಇದನ್ನ ತಗೊಂಡಿದ್ದಾರೆ ಅಂತಂದ್ರೆ. ಬಟ್ ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಸರ್ ಅದನ್ನ ಬಿಟ್ಟು ಹೋದ್ರು, ಅದಾದ್ಮೇಲೆ ಅದು ಬೇರೆಯವ್ರ ಕೈಲಿ ಹ್ಯಾಂಡ್ ಓವರ್ ಆಯ್ತು ವಧು ಸೀರಿಯಲ್ ಅಂತ. ಸೊ ಇದು ಹೇಗಾಯ್ತು? ಇದರಿಂದ ಏನಾದ್ರು ಡ್ರಾಬ್ಯಾಕ್ ಆಯ್ತಾ ವಧುಗೆ?
ಇದನ್ನ ನೀವು I think ಪರಮೇಶ್ವರ್ ಗುಂಡ್ಕಲ್ ಸರ್ನೇ ಕರ್ಸ್ ಕೇಳಿದ್ರೆ ಬೆಟರ್ ಅಲ್ವಾ? ಇವಾಗ ಪಾಡ್ಕಾಸ್ಟ್ ವಿಜಯ ಮಲ್ಯ ಬಂದು ಹೇಳಿದ್ರೇನೆ ಗೊತ್ತಾಗಿದ್ದು ಜನಕ್ಕೆ. ನಾನು ಎಂಪ್ಲಾಯಿ ಆಗದೆ ಯಾರು ಹೆಂಗೆ ಹೇಳಿ, ನನಗೆ ನನ್ನ ಪರ್ಸ್ಪೆಕ್ಟಿವ್ ಒಂಥರ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಪರಮೇಶ್ವರ್ ಗುಂಡ್ಕಲ್ ಸರು ಆಯ್ತು, ನನಗೆ ಎಷ್ಟು ಗೊತ್ತಷ್ಟು ಹೇಳ್ತೀನಿ. ಪರಮೇಶ್ವರ್ ಗುಂಡ್ಕಲ್ ಸರ್ ವಾಸ್ ಕಲರ್ಸ್ ಅಲ್ಲೇ ಇದ್ರು and 10 years long journey, beautiful. ಅದರಿಂದ he shifted to cinema and then he wanted to make a come back in serial through Vadhu.
Hmm
Actually ಅವ್ರದ್ದೇ ಕತೆ ಇದು, ನನ್ಗೆ ಅಷ್ಟೇ ಗೊತ್ತು. He wanted to make a come back and I was, ಪಾಪ ಅವ್ರು ನನ್ ಕನ್ಸಿಡರ್ ಮಾಡಿದ್ರೆ I very happy and what a very sweet person ಗೊತ್ತಾ ಪರಮೇಶ್ವರ್ ಗುಂಡ್ಕಲ್ ಸರ್.
hmm ಅಲ್ವಾ, ನಂಗೆ ಅವ್ರು ತುಂಬಾ ಇಷ್ಟ ಆಗ್ತಾರೆ.
ಅವ್ರು ಯಪ್ಪ ಅವ್ರು ಬರೆಯೋದು ನೋಡಬೇಕು, ಆ ಮನುಷ್ಯ ಯಪ್ಪ ದೇವರೇ, it's like ಒಂದು ರನ್ನಿಂಗ್ ಬುಕ್ ಅವ್ರ ತಲೆಯಲ್ಲಿ. ಸಡನ್ ಇಲ್ಲಿ ಏನೋ ಒಂದು ಡೈಲಾಗ್ ಮಿಸ್ ಆಯ್ತಾ, ಕೊಡಿಲಿ ಸರ್, ಇದನ್ನ ನೀವು ಯೋಚನೆ ಮಾಡಿದ್ರ ಇವಾಗ ಈ ತರ ಇಷ್ಟು ಡೀಪ್ ಆಗಿ.
ಹಾ, ಆನ್ ಸ್ಪಾಟ್ ಅಲ್ಲೇ. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಮನುಷ್ಯ, very nice as a writer, very nice person also. So ಅಷ್ಟು ನನಗೆ ಗೊತ್ತು.
ಹ್ಮ್
ಅವರು ಡೈರೆಕ್ಟ್ ಮಾಡಿರಲಿಲ್ಲ, ಡೈರೆಕ್ಟ್ ಸುಭಾಷ್ ಸರ್ ಅಂತ ಬೇರೆಯವ್ರು ಡೈರೆಕ್ಟ್ ಮಾಡಿದ್ದು. But he was writing.
okay, ಕತೆ. ಹಾ ಹಾ
ಇವಾಗ ಈ ಕ್ಯಾರೆಕ್ಟರ್ನ ಡೆವಲಪ್ ಮಾಡಿದ್ದು, ಸಾರ್ಥಕ್ನ ಡೆವಲಪ್ ಮಾಡಿದ್ದು, ವಧುನ ಡೆವಲಪ್ ಮಾಡಿದ್ದು, ಅವರ ಹಿನ್ನೆಲೆ ಹೇಗಿತ್ತು, ಅವರ ಅಮ್ಮ ಕನೆಕ್ಷನ್, ಅದೆಲ್ಲ ಆಬ್ವಿಯಸ್ಲಿ ಪರಮೇಶ್ವರ್ ಗುಂಡ್ಕಲ್ ಸರ್ ಮಾಡಿರ್ತಾರೆ.
ಹ್ಮ್
ನನಗೆ ಗೊತ್ತಿರೋ ಪ್ರಕಾರ ಅವರೇ ಬರ್ದಿದ್ದ ಕತೆ.
ಹ್ಮ್
ಸೊ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ಇದೇನು ಕಾಂಟ್ರವರ್ಸಿ ಆಯಿತು, ಏನೋ ಇನ್ಸೈಡ್ ಏನಾಯ್ತೋ ಗೊತ್ತಿಲ್ಲ, ನಮ್ಮನ್ನ ಸ್ಲಾಟ್ ಚೇಂಜ್ ಮಾಡಿದ್ರು. ಆಮೇಲೆ ಸಡನ್ಲಿ ನನಗೆ ಹೆಂಗೆ ಗೊತ್ತಾಯಿತು ಅವ್ರು ಬರೀತಾ ಇಲ್ಲ ಅಂತಂದಾಗ, ಅವ್ರದ್ದು ಒಂದು ಪ್ಯಾಟರ್ನ್ ಇರುತ್ತೆ. ಒಂದು ಸೀನ್ ಪೇಪರ್, ನಿಮ್ಗೆ ದಿನ ಸೀನ್ ಪೇಪರ್ ಕೊಟ್ಟಾಗ, ಇವಾಗ ಎಕ್ಸಾಂಪಲ್ ಸಾರ್ಥಕ್ ಕೆಳಗೆ ಎಷ್ಟು ಡೈಲಾಗ್ ಇರುತ್ತೆ, ವಧು ಡೈಲಾಗ್, ಸೀನ್ ಪೇಪರ್ಸ್ ಆ ಥರ ಬರುತ್ತೆ.
ಹ್ಮ್ ಹ್ಮ್
ಸಡನ್ ಸೀನ್ ಪೇಪರ್ ಚೇಂಜ್ ಆಗೋಯ್ತು, ಇಲ್ಲಿ ಹೆಸರು ಬರೋದು ಇಲ್ಲಿ ಬರೋದು ಸ್ಟಾರ್ಟ್ ಆಯಿತು, ಆ ಪ್ಯಾಟರ್ನ್ ಬೇರೆ ಥರ ಆಗೋಯ್ತು, ಯಾರಿಗೆ ಗೊತ್ತಾಗಲ್ಲ.
ಓಕೆ. ಹ್ಮ್ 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 ಹ್ಮ್
ಏ is everything okay? Then ಇಲ್ಲ ರೈಟರ್ ಚೇಂಜ್ ಆಗಿದ್ದಾರೆ.
ಓಕೆ.
ಓ ಹೌದಾ, that was my reaction, that's all I know.
So ಈ ಸೀರಿಯಲ್ಗಳಲ್ಲಿ ಯಾವುದು ಹಿಂಗೆ ಅಫಿಷಿಯಲ್ ಆಗಿ ಬಂದು ಹೇಳೋದು ಇಲ್ಲ, ಈ ತರ ಚೇಂಜ್ ಆಗಿದ್ದಾರೆ, ನಿರ್ದೇಶಕರು ಚೇಂಜ್ ಆಗಿದ್ದಾರೆ, ಆಮೇಲೆ ಸ್ಲಾಟ್ ಚೇಂಜ್ ಆಗ್ತಾ ಇದೆ ಅಂತ ಅಫಿಷಿಯಲ್ ಆಗಿ ಹೇಳೋದಿಲ್ವಾ? ಅಲ್ಲಿ ಯಾವ ತರ ಕೆಲಸ ನಡೆಯುತ್ತೆ ಅಂತ? Because ನೀವು ಹೇಳಿರೋ ಪ್ರಕಾರ ನಾನು ನೋಡ್ತಾ ಹೋದ್ರೆ ನಿಮ್ಗೆ ಎಲ್ಲವೂ ಕೂಡ ಎಲ್ಲೋ ಒಂದ್ ಕಡೆಯಿಂದ ಬಂದು ಗೊತ್ತಾಗಿರುವಂತದ್ದು ಅಂತ ಹೇಳೋದು. ಸೊ ಅಫಿಷಿಯಲ್ ಆಗಿ ಏನು ನಿಮ್ಗೆ ಅದು ನೀವಲ್ಲಿ ಕೆಲಸ
ಸ್ವಲ್ಪ ಭಯ ಇರುತ್ತೆ ಮೇಡಮ್ ಎಲ್ಲರಿಗೂ.
ಇವಾಗ ಎಕ್ಸಾಂಪಲ್ ನನ್ನ ಬಗ್ಗೆ ನಾನು ಹೇಳಿದೆ, ಆ ಥರ ಸ್ವಲ್ಪ ಜನ ಆರ್ಟಿಸ್ಟ್ ಇರ್ತಾರೆ, ವೇರ್ ಸ್ಲಾಟ್ ಚೇಂಜ್ ಆಯ್ತಾ ನಾನು ಮಾಡಲ್ಲ,
ಭಯ. ಹ್ಮ್ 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 ಓಕೆ, ಆ ಥರದ್ದೊಂದು ಇದಾ? ಹ್ಮ್
ನಾನು ನಾಳೆಯಿಂದ ಶೂಟಿಂಗ್ ಬರಲ್ಲ, ನಾನು ಕೇಳಿದ್ದೀನಿ ಈ ಥರ. ಇವಾಗ ಎಕ್ಸಾಂಪಲ್ ಇವಾಗ ಏನಾಗುತ್ತೆ, ನಾನು ನಿಮಗೆ ಇನ್ನೊಂದು ವಾರ ಶೂಟ್ ಮಾಡ್ತೀವಿ ಅಷ್ಟೇ ಮುಗ್ದೋಯ್ತು ಅಂದಾಗ, ನಾನಾದರೆ ಆ ಒಂದು ವಾರಕ್ಕೆ ಇರೋ ಬರೋ ಕಮಿಟ್ಮೆಂಟ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ನಾನು ಇದಕ್ಕೆ ಕೊಡ್ತೀನಿ, ಪಾಪ ಮುಗಿಸ್ಬೇಕಾದ್ರೆ ಕಂಫರ್ಟಬಲ್ ಆಗಿ ಮುಗಿಸ್ಲಿ ಅಂತ.
ಹ್ಮ್ ಹ್ಮ್
ಸ್ವಲ್ಪ ಜನ ಹಂಗಿರಲ್ಲ, ಏ ಮುಗಿಯೋದು ಮುಗಿಯೋದು ನಾನು ಯಾಕೆ ಡೇಟ್ ಕೊಡ್ಬೇಕು ಅದಕ್ಕೆ, you understand? ಆ ಥರ ಇದ್ದಾಗ ಆಬ್ವಿಯಸ್ಲಿ ಅವ್ರಿಗೂ ಅವ್ರು ಹಂಗೆ ಹೇಳ್ತಾರೆ. ಆ ಕಲ್ಚರಿಂದ I think ಇವಾಗ ಯಾರು ಹೇಳ್ತಾ ಇಲ್ಲ. ಇಲ್ಲಾಂದ್ರೆ ಅವ್ರಿಗೆ ಏನಕ್ಕೆ ಕೇಳೋದಿಲ್ಲ.
ಹ್ಮ್ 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 ಹ್ಮ್
ಇವಾಗ ಎಕ್ಸಾಂಪಲ್ ನೀನು ಬಂದು ಈ ಮುಗಿತದೆ ಅಂತ ಹೇಳೋಕೆ ನೀನು ಎಕ್ಸ್ಟ್ರಾ ಎಫರ್ಟ್ ಆಗ್ತೀನಿ ಅಂದ್ರೆ ಫಸ್ಟ್ ಥಿಂಗ್ ಪ್ರೊಡ್ಯೂಸರ್ ಲೈಕ್ ಈ ಥರ ಮುಗಿಸ್ತಾ ಇದೀವಿ, I'm sorry ಇದು ವರ್ಕೌಟ್ ಆಗಿಲ್ಲ ಅಂದಾಗ ನಾನು ಹೇಳ್ಬೋದು don't worry, ಒಟ್ಟಿಗೆ ಇನ್ನೂ ಕಷ್ಟಪಟ್ಟು ಕೆಲಸ ಮಾಡೋಣ ಅಂತ ಆಯ್ತಿಲ್ಲ ಇಲ್ಲ.
ಹ್ಮ್ ಹ್ಮ್
ಆ ಥರ ಅಂದ್ರೆ ಎಲ್ಲರೂ ಬಂದು ಹೇಳ್ತಾರೆ. ನೀವು ಹೇಳಿದ ತಕ್ಷಣ ಹೌದಾ ನಾನು ಮಂಡೇನು ಬರಲ್ಲ, ಮಂಡೇ ಡೇಟ್ ಇಲ್ಲ ನಂದು, ಟ್ಯೂಸ್ಡೇ ಡೇಟ್ ಇಲ್ಲ, ಆ ಥರ ಮಾಡಿದ್ರೆ ಯಾರು ಹೇಳಕ್ಕೆ ಇಷ್ಟಪಡ್ತಾರೆ?
ಓ
So to be on a safer side they don't tell, because everybody can't be like me, everybody can't be like them.
hmm hmm hmm
ಯಾರಿಗೆ ಗೊತ್ತಪ್ಪ ನಾನು ಹೆಂಗೆ ತಗೋತೀನಿ ಅಂತ ಅವ್ರಿಗೆ ಗೊತ್ತಾ? ಸೊ ಅದಕ್ಕೆ ಹೇಳ್ದೇ ಇದ್ರೆ ಬೆಟರು.
ಹ್ಮ್ ಹ್ಮ್
ಇವಾಗ ನಾಳೆ ಶೂಟಿಂಗ್ ಮುಗೀತದೆ ಅಂದ್ರೆ ಇವತ್ತು ಹೇಳ್ತಾರೆ, ಅವಾಗ ಏನು ಮಾಡೋಕ್ಕಾಗಲ್ಲ ಆ ಥರ.
<laughs> ಸೊ ಆ ತರ ಯೋಚನೆ ಮಾಡ್ತಾರೆ ಅಂತ ಆಯ್ತು. ಆಮೇಲೆ ಒಂದು ಎಂಡಿಂಗು ಕೂಡ ಕರೆಕ್ಟ್ ಆಗ್ಲಿಲ್ವೇನೋ, ಯಾಕಂದ್ರೆ ವಧು ಅಂದ ತಕ್ಷಣ ನಮಗೆ ಎಲ್ಲರಿಗೂ ತಲೆಯಲ್ಲಿ ಇದ್ದಿದ್ದು ಅವ್ರಿಗೆ ವಧು ವರ ಸಿಗ್ತಾ ಇಲ್ಲ, ಮದ್ವೆ ಆಗ್ಬೇಕು ಅನ್ನೋದೊಂದು, ಅವ್ರ ಅಪ್ಪನ ಕನ್ಸನ್ನ ನನಸ್ ಮಾಡ್ಬೇಕು ಅನ್ನೋದೊಂದಿತ್ತು. ಆ ಎಂಡಿಂಗ್ ಎಲ್ಲೋ ಒಂದ್ ಮಿಸ್ ಹೊಡಿತಾ, ಅಟ್ಲೀಸ್ಟ್ ಎಂಡಿಂಗ್ ಅದು ಕರೆಕ್ಟ್ ಆಗಿ ಮಾಡ್ಬೋದ.
ಡೆಫಿನೆಟ್ಲಿ ಅದು ಸಾಧ್ಯನೇ ಇರಲಿಲ್ಲ.
ಹ್ಮ್
ಇವಾಗ ನಾನು ಹೇಳಿದೆ ಗೊತ್ತಾ ನಿಮಗೆ, 15 ಎಪಿಸೋಡ್ ಕತೆ ಬರುತ್ತೆ ನಮಗೆ, 15 ಎಪಿಸೋಡ್ಸ್ ಆಡಿಯನ್ಸ್ ಪಲ್ಸ್ ನೋಡ್ಕೊಂಡು ಬರೆಯೋದು ಬರೆಯೋದು ಆ ಥರ ಆಗುತ್ತೆ. ಸೊ ನಮಗೇನಾಯಿತು, until the last minute we did not know ನಮ್ಮ ಸೀರಿಯಲ್ ಮುಗಿಯುತ್ತೆ ಅಂತ.
okay. ಹ್ಮ್ ಹ್ಮ್ ಹ್ಮ್
ವಿತೌಟ್ ಇನ್ನೂ ಹೋಗ್ಬೋದು, ಯಾಕೆಂದ್ರೆ 10:30 ಚೇಂಜ್ ಆಯಿತು ಅಂತ ಹೇಳಿದಾಗ ಗೊತ್ತಾ, ಆ ಟೈಮಲ್ಲಿ ನಾವೇನು ಅನ್ಕೊಂಡಿದ್ವಿ ಇನ್ನೂ ನಡೆಸ್ತಾರೆ, 10:30ಗೆ ನಡೆಸ್ತಾರೆ, 9:30ರಿಂದ 10:30ಗೆ ಹಾಕಿದ್ದಾರೆ ಅಷ್ಟೇ ಟೈಮ್ ಸ್ಲಾಟ್ ಆಗಿರೋದು, we will continue as long as possible. ಅವಾಗ ಇದ್ದಿದ್ದು ಅನ್ಕೊಂಡಿದ್ದೆ ಮುಗಿಬೋದು ಅಂತ, ಅದು ಆ ಥರ ಏನೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಕತೆ ಲೀಡ್ ಆಯಿತು, lead to another point where ನಂದು ವಧು ಸುಜಿತ್ ಜೊತೆ ಏನೋ ಆಗಬೇಕಾಗಿತ್ತು, ನಂದು ಪ್ರಿಯಾಂಕಾದ ಏನೋ ಆಗಬೇಕಾಗಿತ್ತು, ಆ ಥರ ಏನೇನೋ ಆಗಿತ್ತು, ಕತೆ ಲೀಡ್ ಆಗಿತ್ತು. But suddenly they get to know that
ಸರಿ.
if we had to finish it the way we thought, we needed more time
hmm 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 okay. So ಅದಕ್ಕೋಸ್ಕರ.
to. ಇವಾಗ ನಿಮಗೆ 60 ಎಪಿಸೋಡಲ್ಲಿ ಮುಗ್ಸೋದನ್ನ 10 ಎಪಿಸೋಡಲ್ಲಿ ಮುಗಿಸಿ ಅಂತಂದರೆ you obviously cut a lot of things and make everything just ಹಾಕ್ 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 ಮುಗಿಸಿ.
ಹ್ಮ್
That's how it happen.
Hmm so ಒಂದು ಕತೆನ ಕ್ಲೀನಾಗಿ ಮುಗಿಸ್ಬೇಕು ಅಂತಂದ್ರೆ ಅದ್ರ ಪ್ಲಾನ್ ಪ್ರಕಾರನೇ ಹೋಗ್.
Yes, ಅದಕ್ಕೆ ಸ್ಪೇಸ್ ಕೊಡಬೇಕು, ಟೈಮ್ ಕೊಡಬೇಕು, ಆ್ಯಂಡ್ ಆಲ್ಸೋ ಮುಂಚೆನೇ ಹೇಳಿರಬೇಕು, ನಿನಗೆ ಇಷ್ಟೇ ಸ್ಲಾಟ್ ಕೊಡೋದು ನಾನು, ನೀನು ಏನೇ ಕತೆ ಮಾಡು, I will give you 100 episodes.
ಓಕೆ. ಹ್ಮ್
100 episodes ಅಲ್ಲಿ ರೈಟ್ it beautiful, ಯಾರು ಬರೆಯಲ್ಲ, ಸಿಂಪಲಾಗಿ ಬ್ಯೂಟಿಫುಲ್ಲಾಗಿ 100 ಎಪಿಸೋಡ್ಸ್ ಯಾವಾಗ TN sir ಬರಬೇಕು, ಅವ್ರು ಯಾವಾಗ ಹೋಗ್ಬೇಕು, ಆ ಥರ ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ ಬ್ಯೂಟಿಫುಲಿ ಪ್ರೆಸೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರಿಗೂ ಸಡನ್ ಆಗಿ ಓ ಶಿಟ್ ನಿಲ್ಲಿಸ್ಬೇಕು, ಓ ಶಿಟ್, ಅವ್ರಿಗೂ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ಸ್ವಲ್ಪ ಕತೆ ಹಾಗೆ ಆಗುತ್ತೆ.
ಸೊ ಇದೆಲ್ಲವೂ ಜನಗಳಿಗೆ ಗೊತ್ತಾಗೋದಿಲ್ಲ. ಎಲ್ಲ ಹೇಳೋದು ಕ್ಲೀನಾಗಿ ಎಂಡ್ ಮಾಡ್ಲಿಲ್ಲ ವಧು ಸೀರಿಯಲ್ನ ಅಂತಾನೆ ಹೇಳ್ತಾರೆ. ಬಟ್ ಇಷ್ಟು ಇನ್ಸೈಡ್ ಇಷ್ಟೆಲ್ಲ ಆಗತ್ತೆ ಅಂತ.
ಸಿ, ಆ ಥರ ಅಂದಾಗ ನನಗೂ ಬೇಜಾರಾಗುತ್ತೆ, ಯಾಕಂದ್ರೆ we are doing injustice to our audience ಅಲ್ವಾ? ಪಾಪ ಅವ್ರು ಅಷ್ಟು ಇನ್ವೆಸ್ಟ್ ಮಾಡ್ಕೊಂಡು ಟೈಮ್ನ. ಇವಾಗ ನನ್ನ ಪರ್ಸ್ಪೆಕ್ಟಿವ್ ಹೇಗೆ ಅಂತಂದರೆ, ನೀವು ಏನೋ ಕೆಲಸ ಮಾಡ್ತಾ ಇರ್ತೀರಾ ಗುರು, ಬೆಳಗ್ಗೆ ಸಾಯಂಕಾಲ ನಿಮ್ಮ ಬಾಸ್ ಕೆಲ ಬೈಸ್ಕೊಂಡಿರ್ತೀರೋ, ಟ್ರಾಫಿಕಲ್ಲಿ ಯಾವನೋ ಬಂದು ಹಿಂಗೆ ಇರಿಟೇಟ್ ಮಾಡಿರ್ತಾನೋ, ಬಟ್ ನೀವು ಮಲ್ಗೋಕ್ಕಿಂತ ಮುಂಚೆ ನನ್ನ ನೋಡಿ ಮಲಗ್ತಾ ಇದ್ದೀರಾ. It's my responsibility to entertain you. At least ಸ್ವಲ್ಪ ಹೊತ್ತಾದರೂ ನಿಮ್ಗೊಂದು ಸ್ವಲ್ಪ ಒಂದು ಖುಷಿ ಕೊಟ್ಟು, ಇಲ್ಲ ಖುಷಿ ಅಲ್ಲದೆ ಇದ್ರೆ ಊಟ ತಿನ್ಬೇಕಾದ್ರೆ ನನ್ನ ಮುಖ ನೋಡ್ಕೊಂಡು ಊಟ ತಿಂದು ಎಲ್ಲ ಮರ್ತೋಗೋ ಥರ ಆದರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು? ನಾನು ಆ ಪಾಯಿಂಟಲ್ಲಿ ನಾನು ನಿಮ್ಗೆ ಸ್ಯಾಟಿಸ್ಫೈ ಮಾಡಿಲ್ಲ ಅಂದರೆ ಆ ದುಃಖ ಇದ್ದೇ ಇರುತ್ತೆ ನನಗೂ. ಬಟ್ ನನ್ನ ಕೈಲಿ ಇರಲಿಲ್ಲ, ನಮ್ಮ ಯಾರ ಕೈಲೂ ಇರಲಿಲ್ಲ, ನಮ್ಮ ಯಾರ ಕೈಲೂ ಇಲ್ಲ. ನಾವು ಬರೀ ಒಂದು ಫೇಸ್ ಆಫ್ the project ಅಷ್ಟೇ, ಹಿಂದೆಗಡೆ ತುಂಬ ನಡೆಯುತ್ತೆ, ಅದು ನಮಗೂ ಗೊತ್ತಿರಲ್ಲ. We are just puppets.
So Vadhu crew ಇಂದ ನೀವು ಜನಗಳಿಗೆ ಏನಾದ್ರು ಒಂದು ಮೆಸೇಜ್ ಹೇಳ್ಬೇಕು ಅಂದ್ರೆ, because ಗೊತ್ತಾಗ್ಲಾರ್ದಂಗೆ ಇದು ಎಂಡ್ ಆಗಿರುವಂತ ಸೀರಿಯಲ್, ಸೊ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಜನಗಳಿಗೆ ಏನು ಹೇಳ್ಬೇಕಂದ್ರೆ, ನಿಮ್ಗೆ ಎಷ್ಟು ಶಾಕ್ ಆಯಿತು ನಮಗೂ ಅಷ್ಟೇ ಶಾಕ್ ಆಗಿದೆ. ನಾನು ಹೇಳ್ದಂಗೆ ಲಾಸ್ಟ್ ಮಿನಿಟ್ ತನಕ ನಮಗೂ ಗೊತ್ತಿರಲಿಲ್ಲ ಇದು ಮುಗಿಯುತ್ತೆ ಅಂತ. ನಾವು ಏನೋ ಬೇರೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ವಿ, ಅದೇನೋ ವರ್ಕೌಟ್ ಆಗಲಿಲ್ಲ. ಬಟ್ ನಾನು ಏನೇ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಗೆಲ್ಲರಿಗೂ ದುಃಖ ಇದೆ that we couldn't ಇನ್ನೂ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಟ್ಟಿಲ್ಲ ಅಂತ. ಬಟ್ it's okay, ಚಿಕ್ಕ ಪ್ರಪಂಚ, ನ್ಯೂ ಪ್ರಾಜೆಕ್ಟ್ಸ್, ಖುಷಿಯಾಗಿರಿ. ನೀವು ಅಷ್ಟೇ ಸಾಕು, ಎಷ್ಟು ನೋಡ್ತೀರಾ ಬೇರೆ ನೋಡಿ,
ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ, ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅಲ್ಲಿ ನಿಮ್ಮನ್ನ ನೋಡಬಹುದಂತ.
ಬೇರೆ ಬೇರೆ ನೋಡಿ, ಬೇರೆಯವ್ರನ್ನ ಸಪೋರ್ಟ್ ಮಾಡಿ. ಇನ್ನು ನಾನು ಬೇರೆ ಕೆಲಸ ಮಾಡ್ತೀನಿ, ಅದನ್ನು ಸಪೋರ್ಟ್ ಮಾಡಿ. ಅದನ್ನು ಬೇರೆ ಮಾಡ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರೂ ತುಂಬಾ ಆಪರ್ಚುನಿಟಿ ಇದೆ, ಎಲ್ಲ ಖುಷಿಯಾಗಿ ನೋಡ್ತಾ ಇರಿ. ಒಂದನ್ನೇ ಯಾಕೆ ನೋಡ್ತೀರಾ?
ಓಕೆ, ಸೊ ನೆಕ್ಸ್ಟ್ ಪ್ರಾಜೆಕ್ಟ್ಗಳ ಬಗ್ಗೆ ನೀವು ಹೇಳಿದ್ರಿ ಒಂದೆರಡು ಬರುತ್ತೆ ಅಂತಂದು, ಅದನ್ನ ಹೊರತುಪಡಿಸಿದ್ರೆ ಏನೇನು ಪ್ರಾಜೆಕ್ಟ್ ಸದ್ಯ ಕೈಯಲ್ಲಿದೆ, ಯಾವ್ದಾವ್ದು ಫಿನಿಶಿಂಗ್ ಹಂತದಲ್ಲಿದೆ, ಯಾವ್ದಾವ್ದು ನೆಕ್ಸ್ಟ್ ಇವಾಗ ಬಂದ್ಬಿಡತ್ತೆ ಕಣ್ಮುಂದೆ?
ಸೀರಿಯಲ್ ಆಸ್ ಆಫ್ ನಾವು ಯಾವುದು ಮಾಡ್ತಾ ಇಲ್ಲ, ಯಾಕಂದ್ರೆ ಆಫರ್ಸ್ ಬರ್ತಾ ಇದೆ, but I'm taking time off. ನಂಗೆ ಸೀರಿಯಲ್ ಮಾಡ್ಬೇಕಂದ್ರೆ ಅದು ಎಫರ್ಟ್ ಬೇಕು. Like it's not like cinema, it's a long process and there ತುಂಬ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನಾನು ಹೇಳ್ದಂಗೆ ನಾನು ಒಂದು ಕಡೆ ಫೋಕಸ್ ಮಾಡಿದ್ರೆ ನಾನು ಬೇರೆ ಕಡೆ ನೋಡಲ್ಲ, 100% ಎಫರ್ಟ್ ಹಾಕ್ಬೇಕು. ನನಗೆ ಅದಿನ್ನೂ 100% ಎಫರ್ಟ್ ಹಾಕೋ ಥರ ಒಂದು ಸ್ಕ್ರಿಪ್ಟ್ ಆಗಲಿ ಅದೊಂದು ಇನ್ನೂ ಬಂದಿಲ್ಲ.
ಬಂದಿಲ್ಲ.
ಸೊ ಆ ಟೈಮಲ್ಲಿ ರೈಟ್ ನಾವು ನಂದು 2 ಸಿನಿಮಾ ಡಬ್ಬಿಂಗ್ ನಡೀತಾ ಇದೆ ಈಗ, ಅದು ಸಿನಿಮಾ ಬರ್ತಾ ಇದೆ. So I am happy with that. ಆಮೇಲೆ I am doing one more project ಇವಾಗ 22nd I am going for an army officer ಲುಕ್ಕಿಗೆ. Again I told about this look, ಅದೊಂದಿದೆ. ಮತ್ತು again I told about that OTT platform docu series, that's a big thing, that's also coming up. That's all, take life as it comes ಅಷ್ಟೇ.
Thank you so much ಇಷ್ಟೊತ್ತು ನಿಮ್ಮ ಟೈಮ್ನ ನಮಗೋಸ್ಕರ ಕೊಟ್ಟಿದ್ದಕ್ಕೆ, ಹಾಗೆ ಒಂದಿಷ್ಟು ವಿಚಾರಗಳ ಬಗ್ಗೆ ನಮಗೂ ಡೌಟ್ಸ್ ಇತ್ತು, ಅದೆಲ್ಲವೂ ಕ್ಲಿಯರ್ ಮಾಡಿದ್ದಕ್ಕೆ. And thank you so much and all the best ನಿಮ್ಮ project.
And thank you so much, all the best you, and thank you for listening to me. I know I talk a lot.
ಏನು, I just enjoyed the conversation.
<laughs> Thank you so much.
Yes, ಇದಾಗಿತ್ತು ಅಭಿಷೇಕ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.